ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಕೆಲ ಕಾಂಗ್ರೆಸ್ ನಾಯಕರು ಕಲಾವಿದರು ಇದ್ದಂತೆ ಎಂದು ಚಿತ್ರದುರ್ಗ ಸಂಸದರಾದ ಗೋವಿಂದ ಕಾರಜೋಳ ವ್ಯಂಗ್ಯವಾಡಿದ್ದಾರೆ. ಅವರು ಬಾಗಲಕೋಟೆ ನಗರದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡುತ್ತಾ, ಕಾಶ್ಮೀರ ಹಾಗೂ ಪಾಕಿಸ್ತಾನ ಸಮಸ್ಯೆ ಬಂದಾಗ ಕಾಂಗ್ರೆಸ್ನವರು ಹಿಂದೆ ದಾಳಿ ಮಾಡಿರುವ ಬಗ್ಗೆ, ಘಟನೆ ನಡೆದಿರುವ ಬಗ್ಗೆ ಆಧಾರ ಕೇಳುತ್ತಿದ್ದರು. ಈ ಹಿನ್ನೆಲೆ ಪ್ರಧಾನಮಂತ್ರಿ ಮೋದಿಯವರು ಒಂಬತ್ತು ಉಗ್ರರ ಮೇಲೆ ದಾಳಿ ಮಾಡಿರುವ ಬಗ್ಗೆ ಫೋಟೋ ಸಮೇತ ಆಧಾರ ನೀಡಿದ್ದಾರೆ ಎಂದು ತಿಳಿಸಿದ ಕಾರಜೋಳ ಅವರು, ಕಾಂಗ್ರೆಸ್ನವರಿಗೆ ವೋಟ್ ಬ್ಯಾಂಕ್ ಪ್ರೀತಿ ಇದೆಯೇ ಹೊರತು ದೇಶಭಕ್ತರಲ್ಲ ಎಂದು ವಾಗ್ದಾಳಿ ನಡೆಸಿದರು. ಈ ದೇಶದಲ್ಲಿ ಕಾಂಗ್ರೆಸ್ಗೆ ಜನ ಸಂಪೂರ್ಣ ತಿರಸ್ಕಾರ ಮಾಡದ ಹೊರತು ಇಂತಹ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಸಿಗಲ್ಲ ಎಂದ ಅವರು, ಶಾಶ್ವತ ಪರಿಹಾರ ಸಿಗಬೇಕಾದರೆ ಕಾಂಗ್ರೆಸ್ ಸಂಪೂರ್ಣ ನಿರ್ನಾಮ ಆಗಬೇಕು ಎಂದರು. ಇದೇ ಸಮಯದಲ್ಲಿ ಮಾತನಾಡಿದ ಅವರು, ಉಗ್ರರ ಮೇಲೆ ದಾಳಿ ಮಾಡಿದ ಆಪರೇಷನ್ ಸಿಂಧೂರದಲ್ಲಿ ಇಬ್ಬರು ಮಹಿಳೆಯರು ಕಾರ್ಯನಿರ್ವಹಿಸಿರುವುದು ಹೆಮ್ಮೆಯ ಸಂಗತಿಯಾಗಿದೆ. ಅದರಲ್ಲಿ ಓರ್ವ ಮಹಿಳೆ ಕರ್ನಾಟಕದ ಗೋಕಾಕ್ ಜಿಲ್ಲೆಯವರು ಎಂಬುದು ಸಂತಸ ಮೂಡಿಸಿದೆ ಎಂದರು.
ಇನ್ನು ಕಾಂಗ್ರೆಸ್ ಸರ್ಕಾರದ ಬಗ್ಗೆ ಮತ್ತೆ ರಾಯರೆಡ್ಡಿಯವರು ಇವತ್ತೊಂದು ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಎರಡು ವರ್ಷ ಆಯಿತು ಅಂಥೇಳಿ ವರ್ಗಾವಣೆ ದಂಧೆಯಲ್ಲಿ ಮುಳುಗಿದಾರ, ಅಧಿಕಾರಿಗಳನ್ನ ಸುಲಿಗೆ ಮಾಡ್ತಾ ಇದ್ದಾರ, ಅದಕ್ಕೆ ಕಡಿವಾಣ ಹಾಕಬೇಕು ಅಂಥೇಳಿ ರಾಯರೆಡ್ಡಿಯವರು ಸತ್ಯವಾದಂಥ ವಿಚಾರವನ್ನು ಪತ್ರಿಕೆಗಳ ಮೂಲಕ ಜನತೆಗೆ ತಿಳಿಸುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಸಿದ್ದರಾಮಯ್ಯನವರು ಸುಳ್ಳು ಆರೋಪಗಳನ್ನ ಮಾಡಿ ಇವತ್ತು ಅಧಿಕಾರಕ್ಕೆ ಬಂದು ಮುಖ್ಯಮಂತ್ರಿಗಳಾಗಿದ್ದಾರೆ. ಬಸವರಾಜ ರಾಯರೆಡ್ಡಿಯವರು ಅವರ ಆರ್ಥಿಕ ಸಲಹೆಗಾರರು ಹೌದು ಮತ್ತು ಶಾಸಕರು ಹೌದು. ಅವರಿಗೆ ಉತ್ತರ ಹೇಳುವಂಥ ಪ್ರಯತ್ನವನ್ನು ಮಾಡಬೇಕು ಅಂತ ಹೇಳಿ ಅವ್ರಿಗೆ ಒತ್ತಾಯ ಮಾಡ್ತೇನೆ. ಯಾಕಂದ್ರೆ ಪಾಪ ಅವ್ರ ಮನನೊಂದು ಆಡಳಿತದ ಮೇಲೆ ದುಷ್ಪರಿಣಾಮ ಆಗಿದೆ ಅಂಥೇಳಿ ಬಸವರಾಜ ರಾಯರೆಡ್ಡಿಯವರು ಹೇಳ್ತಾ ಇದ್ದಾರೆ. ಅವರೊಬ್ಬರು ಕಲಾವಿದರಿದ್ದಂಗೆ, ಮುಖ್ಯಮಂತ್ರಿಗಳಾಯಿತು, ಕಾಂಗ್ರೆಸ್ಸಿನ ಕೆಲವು ನಾಯಕರಾಯಿತು, ಕಲಾವಿದರಿದ್ದಂಗೆ.
ಅವರು ಹಿಂದೆ ಏನು ಕೇಳ್ತಿದ್ರು, ಇಂಥ ದಾಳಿಗಳಾದಾಗ ಕಾಶ್ಮೀರದ ವಿರುದ್ಧ ನಮ್ಮ ಯಾ ಕಾಶ್ಮೀರ ಮತ್ತು ಪಾಕಿಸ್ತಾನದ ಸಮಸ್ಯೆ ಬಂದಾಗ ಎಲ್ಲದಕ್ಕೂ ಪ್ರತಿಯೊಂದಕ್ಕೂ ಆಧಾರ್ ಕೇಳ್ತಿದ್ರು. ಆಧಾರ್ ಕೊಡಿ, ಆಧಾರ್ ಕೊಡಿ, ಅದಕ್ಕೆ ಆಧಾರ್ ಏನು, ನೀವು ಅಲ್ಲಿ ಹೋಗಿ ಹೋರಾಟ ಮಾಡಿರಿ ಅನ್ನೋದಕ್ಕೆ, ಅವ್ರನ್ನ ಹೊಡೆದಿರಿ ಅನ್ನೋದಕ್ಕೆ ಆಧಾರ್ ಕೊಡಿ ಅಂತಿದ್ರು. ಯಾಕೋ ನಿನ್ನೆ ಆಧಾರ್ ಕೇಳಿಲ್ಲ. ಯಾಕಂದ್ರೆ ನರೇಂದ್ರ ಮೋದಿಜಿ ಅವ್ರಿಗೆ ಗೊತ್ತು, ಇವ್ರು ಆಧಾರ್ ಕೇಳ್ತಾರತ್ತೆ. ಆಧಾರ್ ಸಹಿತ ಒಂಬತ್ತು ಉಗ್ರ ನೆಲೆಗಳನ್ನು ಧ್ವಂಸ ಮಾಡಿದ್ದನ್ನು ಬಿಡುಗಡೆ ಮಾಡಿದರು. ಅದಕ್ಕೆ ಒಂದು ಕಾಂಗ್ರೆಸ್ನವ್ರಿಗೆ ವೋಟ್ ಬ್ಯಾಂಕ್ ಪ್ರೀತಿನೇ ಐತೆ ಹೊರತು ದೇಶಭಕ್ತರಲ್ಲ. ಈ ದೇಶದಲ್ಲಿ ಕಾಂಗ್ರೆಸ್ಸಿಗೆ ಜನ ಸಂಪೂರ್ಣ ತಿರಸ್ಕಾರ ಮಾಡದ ಹೊರತು ಇಂಥ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಸಿಗುವುದಿಲ್ಲ. ಶಾಶ್ವತ ಪರಿಹಾರ ಸಿಗ್ಬೇಕಂದ್ರೆ ಕಾಂಗ್ರೆಸ್ ಒಮ್ಮೆ ಸಂಪೂರ್ಣವಾಗಿ ನಿರ್ನಾಮ ಆಗ್ತದೆ. ಬಗ್ಗೆ ಈಗಾಗಲೇ ಸುಪ್ರೀಂ ಕೋರ್ಟು ಆಗಸ್ಟ್ ಒಂದರಂದು ಆದೇಶ ಮಾಡಿತ್ತು, ಅದನ್ನು ಜಾರಿ ಮಾಡಬೇಕಾಗಿತ್ತು. ಆದರೆ ಕಾಂಗ್ರೆಸ್ನವರು ವಿನಾಕಾರಣ ಕಾಲ ಹರಣ ಮಾಡೋದು ಮತ್ತು ಗೊಂದಲ ಸೃಷ್ಟಿ ಮಾಡೋ ದೃಷ್ಟಿಯಿಂದ ಮತ್ತೆ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಆಯೋಗವನ್ನು ರಚನೆ ಮಾಡಿದ್ದಾರೆ. ಐದನೇ ತಾರೀಕಿನಿಂದ ಸರ್ವೆ ಪ್ರಾರಂಭ ಆಗಿದೆ. ಸರ್ವೆ ಮಾಡ್ತಕ್ಕಂಥದ್ರಲ್ಲಿ ಗೊಂದಲ ಇದೆ ಅಂತ ಹೇಳ್ತಾರೆ ಜನ. ಅನೇಕರು ಅಲಿಗೇಷನ್ನು ಮಾಡಿದ್ರು, ಕೆಲವರು ವಿಡಿಯೋ ಸುದ್ದ ಕಳಿಸಿದ್ದಾರೆ. ಅದಕ್ಕೆ ನಾನು ನಿನ್ನೆ ದಿನ ಹೇಳಿದೆ, ಚಿತ್ರದುರ್ಗದಲ್ಲಿಯೂ ಮಾತಾಡಿದ್ದೀನಿ. ಆ ಗೊಂದಲವನ್ನು ನಿವಾರಣೆ ಮಾಡಿ ಸ್ಪಷ್ಟವಾಗಿ ಹತ್ತನೇ ತಾರೀಕಿನೊಳಗಾಗಿ ಈ ಪ್ರಕ್ರಿಯೆಯನ್ನು ಮುಗಿಸಿ ಒಳ ಮೀಸಲಾತಿ ಆದೇಶ ಜಾರಿ ಮಾಡಬೇಕು ಅಂತ ಒತ್ತಾಯ ಮಾಡಿದ್ದೀನಿ. ಮತ್ತು ಅದನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ, ಹತ್ತನೇ ತಾರೀಕಿನೊಳಗಾಗಿ ಮಾಡದೆ ಹೋದರೆ, ಜೂನ್ ಹತ್ತನೇ ತಾರೀಕಿನೊಳಗಾಗಿ ಮಾಡದೆ ಹೋದರೆ ಖಂಡಿತವಾಗಿಯೂ ನಾವು ಇಡೀ ರಾಜ್ಯದಾದ್ಯಂತ ಅಸ್ಪೃಶ್ಯರು ಹೋರಾಟವನ್ನು ಮಾಡ್ತೀವಿ. ಅದು ವಿಚಾರ ದೇಶದ ದೃಷ್ಟಿಯಿಂದ ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಪಾಕಿಸ್ತಾನದ ಉಗ್ರರು ದಾಳಿ ಮಾಡಿ ಇಪ್ಪತ್ತಾರು ಜನ ಅಮಾಯಕರನ್ನ ಹತ್ಯೆ ಮಾಡಿದ ಹದಿನೈದು ದಿವಸದೊಳಗಾಗಿ, ಅಂದರೆ ನಿನ್ನೆ ಏಳು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಪಾಕಿಸ್ತಾನದ ಉಗ್ರರ ಉಗಮ ಸ್ಥಾನದಲ್ಲಿ ಹೋಗಿ ಒಂಬತ್ತು ಉಗ್ರರ ನೆಲೆಗಳನ್ನು ನಾಶ ಮಾಡಿ ಎಂಬತ್ತಕ್ಕಿಂತಲೂ ಹೆಚ್ಚು ಉಗ್ರರನ್ನ ಕೊಂದಿರ್ತಕ್ಕಂಥದ್ದು ನಮ್ಮ ದೇಶದ ಸೇನಾಪಡೆಗಳು, ಸೈನಿಕರಿಗೆ ಮತ್ತು ದೇಶದ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಜಿಯವರಿಗೆ ಮೊಟ್ಟ ಮೊದಲಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಮತ್ತು ಇಪ್ಪತ್ತಾರು ಜನ ಏನು ಅಮಾಯಕರು ಪ್ರವಾಸಿಗರನ್ನು ಕೊಂದಿದ್ದರು, ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂಥೇಳಿ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ತೇನೆ.